ಕಾಂಗ್ರೆಸ್ ಹೋಬಳಿ ಮಟ್ಟದ ಪ್ರಚಾರ ಸಭೆ ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನ ರಾಂಪುರದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣ ಅವರು ಅವರ ತಮ್ಮ ನೇತೃತ್ವದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಿತ್ರದುರ್ಗ ಲೋಕಸಭಾ ಚುನಾವಣೆಯ ಹೋಬಳಿ ಮಟ್ಟದ ಕಾರ್ಯಕರ್ತರ ಪ್ರಚಾರ ಸಭೆಯ ಭರ್ಜರಿ ಚಾಲನೆಯನ್ನು ನೀಡಿದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಚಿತ್ರದುರ್ಗ ಜಿಲ್ಲೆಯ ಸಚಿವರಾದ ಡಿ ಸುಧಾಕರ್ ಅವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಸಭೆಯನ್ನು ಉದ್ದೇಶಿಸಿ ಶಾಸಕ ಎನ್ ವೈ ಗೋಪಾಲಕೃಷ್ಣ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಚಿತ್ರದುರ್ಗ ಜಿಲ್ಲೆಯ ಲೋಕಸಭಾ ಚುನಾವಣಾ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಚಂದ್ರಪ್ಪನವರು ಸರ್ವರಲ್ಲಿ ತಮಗೆ ಮತವನ್ನು ನೀಡಿ ಜಯಶೀಲರನ್ನಾಗಿ ಮಾಡಬೇಕಾಗಿ ಅಂತ ವಿನಂತಿಸಿದರು. ಸಂದರ್ಭದಲ್ಲಿ ಚಿತ್ರದುರ್ಗ ಮಾಜಿ ಸಚಿವ ಎಚ್ ಆಂಜನೇಯ, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕ ರಘುಮೂರ್ತಿ, ಚಿತ್ರದುರ್ಗ ವಿಧಾನಸಭಾ ಕ್ಷೇತ್ರದ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ, ರಾಜ್ಯ ದ್ರಾಕ್ಷಿರಸ ಮಂಡಳಿಯ ಅಧ್ಯಕ್ಷರಾದ ಯೋಗೇಶ್ ಬಾಬು, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಎಚ್ ಟಿ ನಾಗರೆಡ್ಡಿ, ಜಯಮ್ಮ ಪಾಲ್ರಾಜ್, ಜಿಲ್ಲಾ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷ ತಾಜ್ಪೀರ್, ತಾಲೂಕು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕಲೀಮುಲ್ಲಾ ಹಾಗೂ ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಮತ್ತು ತಾಲೂಕು ಮಟ್ಟದ ಪದಾಧಿಕಾರಿಗಳು, ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮ ಯಶಸ್ವಿಗೆ ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ರೈಲ್ವೆ ಇರ್ಬೋದು, ಸ್ಟೇಡಿಯಂಗಳು ಇರ್ಬೋದು, ಅವನ್ನೆಲ್ಲ ಮಾರಾಟ ಮಾಡಿ ದೇಶವನ್ನು ಅರಾಜಕತೆ ಸ್ಥಿತಿಗೆ ತಂದಿಟ್ಟಿದ್ದಾರೆ. ಇವತ್ತು ಬಾಂಡ್ಗಳ ಮೂಲಕ ಹಣವನ್ನು ವಸೂಲಿ ಮಾಡ್ತಾರೆ. ಕಾಂಗ್ರೆಸ್ ಪಕ್ಷವನ್ನ ಇವತ್ತು ಕಟ್ಟಿ ಹಾಕ್ಲಿಕ್ಕೆ, ಕಾಂಗ್ರೆಸ್ ಪಕ್ಷದ ಮೇಲೆ ಆದಾಯ ತೆರಿಗೆಯನ್ನು ಕಟ್ಟಲಿಕ್ಕೆ ಇವತ್ತು ಒಂದು ಷರತ್ತನ್ನು ವಿಧಿಸ್ತಾರೆ. ಆ ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಛೀಮಾರಿ ಹಾಕಿದೆ. ಡೆಲ್ಲಿಯಲ್ಲಿರ್ತಕ್ಕಂಥ ಒಬ್ಬ ಮುಖ್ಯಮಂತ್ರಿ ಕೇಜ್ರಿವಾಲ್ ಅಂತವ್ರನ್ನ ಅರೆಸ್ಟ್ ಮಾಡ್ತಾರೆ. ಇವ್ರ ವಿರುದ್ಧ ಯಾರು ಪ್ರಶ್ನೆ ಮಾಡ್ತಾರೋ ಅಂತವ್ರನ್ನೆಲ್ಲ ಇವ್ರು ಅರೆಸ್ಟ್ ಮಾಡೋದು I T E D ಮೂಲಕ ಜನಗಳನ್ನ ಮತ್ತು ನಾಯಕರನ್ನ ಎದುರಿಸುವಂತ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅಭಿವೃದ್ಧಿ ಹತ್ತು ವರ್ಷಗಳ ಕಾಲ ಈ ದೇಶದಲ್ಲಿ ಶೂನ್ಯ. ಇವತ್ತು ಜಿ ಡಿ ಪಿನಲ್ಲಿ ನಮ್ಮ ದೇಶ ಬಾಂಗ್ಲಾದೇಶಕ್ಕಿಂತ ಕೆಳಮಟ್ಟಕ್ಕೆ ಹೋಗಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಭಾರತೀಯ ಜನತಾ ಪಕ್ಷದವರು ಮತ್ತು ನರೇಂದ್ರ ಮೋದಿ ಅವರು ಅಂತ ಹೇಳಲಿಕ್ಕೆ ಬಯಸ್ತೀನಿ ಬಂಧುಗಳೇ. ಇವತ್ತು ಮಾತಾಡಿದ್ರೆ ಬಿಜೆಪಿ ಅವರು ಕೆಲವ್ರಿಗೆ ಏನೂ ಗೊತ್ತಿಲ್ಲ. ಅವ್ರು ಇಟ್ಕೊಂಡಿರ್ತಕ್ಕಂಥ ಫೋನ್ ಕೊಟ್ಟಿದ್ದು ನಮ್ಮ ರಾಜೀವ್ ಗಾಂಧಿ ಅವರ ಒಂದು ಕನಸಿನ ಯೋಜನೆಯಿಂದ ಇವತ್ತು ಮೊಬೈಲ್ ಫೋನ್ಗಳೆಲ್ಲರ ಕೈಯಲ್ಲಿದ್ದಾವೆ. ಆದ್ರೆ ಅವರು ಕಾಂಗ್ರೆಸ್.
ಅದಕ್ಕೋಸ್ಕರ ನಾನೊಬ್ಬರಿ ಕೆಲಸ ಅದರಲ್ಲಿ ಮುಖ್ಯ ಅಲ್ಲ. ಚಿತ್ರದುರ್ಗದಲ್ಲಿ ಬಿ ಎನ್ ಚಂದ್ರಪ್ಪ ಒಬ್ಬ ಗೆದ್ದ ತಕ್ಷಣ ಏನೂ ಆಗೋದಿಲ್ಲ. ಇಡೀ ದೇಶದಲ್ಲಿ ನಮ್ಮ ಪಕ್ಷಕ್ಕೆ ಬಹುಮತ ಕೊಡುವಂತ ಸರ್ಕಾರ ಬರಬೇಕು. ಅವತ್ತು ಮಾತ್ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ನನಸಾಗುತ್ತೆ. ಇಲ್ಲದೆ ಹೋದ್ರೆ ಅಂಬೇಡ್ಕರ್ ಅವರ ಕನಸು, ಅಂಬೇಡ್ಕರ್ ಅವರು ಬಹಳ ದುಃಖದಲ್ಲಿದ್ದಾರೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು ಅನ್ನುವಂತ ಮಾಡಿದಂಥ ಸಂವಿಧಾನ ಇವತ್ತು ಕಷ್ಟದಲ್ಲಿದೆ. ಆ ಸಂವಿಧಾನವನ್ನ ನಾವು ಉಳಿಸಬೇಕು ಅನ್ನೋದಾದ್ರೆ ಇಪ್ಪತ್ತ ಆರನೇ ತಾರೀಕು ಅಲ್ವಾ ವಕೀಲರೇ, ಏನ್ ಮಾಡಬೇಕು? ಕಾಂಗ್ರೆಸ್ ಪಕ್ಷಕ್ಕೆ ಮತವನ್ನು ಕೊಡೋದ್ರ ಮುಖಾಂತರ ಸಂವಿಧಾನವನ್ನು ಉಳಿಸಬೇಕು ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಪ್ರಾರ್ಥನೆಯನ್ನು ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಮಾತಾಡ್ತಾ ಇರೋದನ್ನ ಗಮನಿಸಿದ್ದೀನಿ ನಾನು. ತುಂಬಾ ಸಂತೋಷ ಆಗುತ್ತೆ ಈ ತರ ವ್ಯಕ್ತಿಗಳು ನಮಗೆ ಬಂದ್ರೆ ನಮ್ಮ ಕ್ಷೇತ್ರಕ್ಕೆ ಇನ್ನೂ ಒಳ್ಳೆ ಇದಾಗುತ್ತೆ ಅಂತ. ಮತ್ತೆ ತಾವೆಲ್ಲ ಏನ್ ಗಮನಿಸ್ಬೇಕು ಅಂದ್ರೆ, ಈ ಸತಿ ನಿಂತಿರೋದು ಚಂದ್ರಪ್ಪಣ್ಣನವರಲ್ಲ, ಈ ಸತಿ ನಿಂತಿರೋರು ರಾಹುಲ್ ಗಾಂಧಿ ಅವರು. ಯಾಕೆ ಅಂದ್ರೆ ಈ ಸತಿ ನಾವು ಹಾಕೋ ಪ್ರತಿ ಒಂದು ಓಟು ಇಲ್ಲೇ ಆಗ್ಲಿ, ಬಳ್ಳಾರಿ ಆಗ್ಲಿ, ಎಲ್ಲೇ ಇಂಡಿಯಾಲ್ಲಾಗ್ಲಿ ನಾವು ರಾಹುಲ್ ಗಾಂಧಿ ಅವ್ರಿಗೆ ಹಾಕ್ಬೇಕಾಗುತ್ತೆ. ಇಂಡೈರೆಕ್ಟ್ ಆಗಲ್ಲ, ಡೈರೆಕ್ಟ್ ಆಗೇ ನಾವು ಹಾಕ್ತಾ ಇದ್ದೀವಿ. ಯಾಕೆ ಅಂದ್ರೆ ಅವರು ಒಳ್ಳೆ, ನಿಜವಾಗ್ಲೂ ಒಳ್ಳೆ ಮನುಷ್ಯ. ಯಾಕಂದ್ರೆ ಎಷ್ಟೊಂದು ಯಾರು ಟೀಕ್ಸಿದ್ರು ಏನ್ ಮಾಡಿದ್ರು ತಾಳ್ಮೆ ಕಳ್ಕೊಂಡಿಲ್ಲ. ಅವರು ಏನು ಕಷ್ಟ ಬೀಳ್ಬೇಕು ಕಷ್ಟ ಬಿದ್ಕೊಂಡು ಓಡಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಸಂವಿಧಾನ ಅನ್ನೋದು ಕಾಂಗ್ರೆಸ್ ಪಾರ್ಟಿ ಕೊಟ್ಟಿರೋದು, ಅದನ್ನ ಬ ಚೇಂಜ್ ಮಾಡೋದು ಅದು ಇದು ನಾವು ಅಷ್ಟು ಡೀಟೇಲ್ ಆಗಿ ಹೋಗೋದು ಬೇಡ. ಇದನ್ನೆಲ್ಲ ಮಾಡೋದು ನಮ್ಗೆ ಏನು ಸ್ವಾತಂತ್ರ್ಯ ಇದೆ, ಇಂಡಿಪೆಂಡೆನ್ಸ್, ಇದನ್ನೆಲ್ಲ ಕಿತ್ತಾಕೋದಕ್ಕೆ ನೋಡ್ತಾ ಇರೋದು ಬೇರೆ ಪಾರ್ಟಿಯವರು. ಅವರು ಆ ಪಾರ್ಟಿ ಹೆಸರು ಹೇಳೋಕ್ಕೂ ನನ್ಗೆ ಇಷ್ಟ ಇಲ್ಲ ಇವತ್ತು. ಅದನ್ನ ನಾವು ಎಲ್ಲ ನಮ್ಗೆ ಇಂಡಿ ಏನು ಇಂಡಿಪೆಂಡೆನ್ಸ್ ಸ್ವಾತಂತ್ರ್ಯ ಇರಬೇಕು ಅಂದ್ರೆ ನಾವು ದಯವಿಟ್ಟು ಎಲ್ಲರೂ ನಾವು ರಾಹುಲ್ ಗಾಂಧಿ ಅವ್ರಿಗೆ ಸಪೋರ್ಟ್ ಕೊಟ್ಟು ಈ ಸರಿ ಗೆಲ್ಲಿಸ್ಬೇಕು. ಯಾವ ರೀತಿ ಅಂದ್ರೆ ನಮ್ಮ ಚನ್ನಪ್ಪಣ್ಣವ್ರಿಗೆ ಓಟ್ ಕೊಟ್ರೆ ಅವ್ರು ಕೊಟ್ಟಂಗೆ ಅಂತ ತಿಳ್ಕೊಂಡು ನಾವೆಲ್ಲರೂ ಕಷ್ಟ ಬಿದ್ದು ಮಾಡ್ಬೇಕು.
ಎಲ್ಲ ಅವನು ಅದನ್ನು ನೋಡಲಿಲ್ಲ. ಈ ಥರ ಪರಿಸ್ಥಿತಿಗಳು ಬಂದವು. ಆ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿಯವರು ಬಂದಂಥ ಸಂದರ್ಭದಲ್ಲಿ ನನಗೆ ಎರಡೇ ಎರಡು ಪಾಯಿಂಟ್ನಲ್ಲಿ ತುಂಬ ನೋವಾಯಿತು. ಒಬ್ಬ ವಿದ್ವಂತ ಆಗಿರ್ತಕ್ಕಂಥನು, ವಿದ್ಯಾವಂತ ಆಗಿರ್ತಕ್ಕಂಥನು, ತಿಳ್ಕೊಳ್ಳೋಂಥ ವ್ಯಕ್ತಿಗೆ ಬಹಳ ನೋವಾಗಿರ್ತಕ್ಕಂಥ ಒಂದೇ ಒಂದು ಅಂಶ, ಬರಗಾಲ ಪೀಡಿತವಾಗಿರ್ತಕ್ಕಂಥ ಈ ಪ್ರದೇಶದಲ್ಲಿ ಇಡೀ ಕರ್ನಾಟಕನೇ ಬರಗಾಲದಿಂದ ತುತ್ತಾಗಿರ್ತಕ್ಕಂಥದ್ದು, ನಾವು ಗುಳೆ ಹೋಗ್ತಕ್ಕಂಥ ಪರಿಸ್ಥಿತಿಯಲ್ಲಿ ಬಂದರೂ ಕೂಡ ಯಾವತ್ತೂ ಕೂಡ ನಮಗಿಂಥ ಪರಿಸ್ಥಿತಿ ಯಾವತ್ತೂ ಬಂದಿರಲಿಲ್ಲ. ಮೊನ್ನೆ ಅವರು ಮೂರು ತಿಂಗಳು ಆರು ತಿಂಗಳು ಸೆಂಟ್ರಲ್ ಗೌರ್ಮೆಂಟ್ ಟೀಮು ಬಂದೋಯ್ತು, ಅದೇ ರೀತಿಯಲ್ಲಿ ನಮ್ಮ ಸ್ಟೇಟ್ ಟೀಮ್ ಕೂಡ ಬಂದೋಯ್ತು. ಹದಿನೈದು ಇಪ್ಪತ್ತು ದಿವಸಗಳ ಕಾಲ ಸರ್ವೆ ಮಾಡಿ, ಡಿ ಪಿ ಆರ್ ಮಾಡಿ, ರಿಪೋರ್ಟ್ ಎಲ್ಲ ಕೊಟ್ಟು ಆದಮೇಲೆ ಕೂಡ ಒಂದು ರೂಪಾಯಿ ಕೂಡ ಕರ್ನಾಟಕದಲ್ಲಿ ಏನು ನಮ್ಮದು ಎಸ್ ಡಿ ಆರ್ ಎಫ್ ಅಂತ ಏನು ಬಂದು ಇಲ್ಲಿರ್ತಕ್ಕಂಥ ಸ್ಟೇಟ್ ಎಕ್ಸ್ಚೆಕರ್ಲಿಂದ ಬಂದಿರತಕ್ಕಂಥ ದುಡ್ಡು ಬಿಟ್ಟರೆ ಕೇಂದ್ರ ಸರ್ಕಾರದಿಂದ ಒಂದು ರೂಪಾಯಿ ಕೊಡಲಿಲ್ಲ. ಮೊನ್ನೆ ಅಮಿತ್ ಶಾ ಅವರು ಹೇಳ್ತಕ್ಕಂಥ ಮಾತಿನಲ್ಲಿ ಮೂರು ತಿಂಗಳ ಕೆಳಗಡೆ ಇವ್ರು ಯಾವುದೇ ರಿಪೋರ್ಟೇ ಸರಿ ಕೊಡಲಿಲ್ಲ ಅಂತೇಳಿ ರಿಪೋರ್ಟ್ ಕೊಡಿಸ್ಲಿಕ್ಕೆ ರಿಪೋರ್ಟ್ ಕಳಿಸ್ಲಿಕ್ಕೆ ಸರ್ಕಾರಕ್ಕೆ ರಾಜ್ಯ ಸರ್ಕಾರ ಜವಾಬ್ದಾರಿ ಅಲ್ಲ ಅದು. ಅದು ಎನ್ ಡಿ ಆರ್ ಎಫ್ ಮೂಲಕ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಕ್ಕಂಥ ಕೆಲಸನ ಸೆಂಟ್ರಲ್ ಗೌರ್ಮೆಂಟ್ ಟೀಮ್ ಅವರೇ.